ಗುದ್ದಿ ಇದರದ್ದು ಇದು ತೆಗೆದು.
ಉದಾಸಲ್ಲಿ ಕಾಡ್ಲೇರು ಉಂಟು.
ಯಾರು ಪಟಾಕಿ ಹೊಡೆದ್ರು ಪಾಪ ಎಷ್ಟು ಎದುರ್ತಾರೆ. ಮೊನ್ನೆ ಮಳೆ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಅಪ್ಪ ನಾನು ಕರೆದೆ, ಬರ್ತೆ ಡಿಂಕು ಇಂದ ಬಂದೆ. ಯಾವಾಗಲೂ ಅಂಗಳದಲ್ಲಿ ನಿಂತು welcome ಮಾಡ್ತಿರ್ತಾಳೆ, ಇವತ್ತು ಮಾತ್ರ ಹೊರಡಲಿಲ್ಲ ಇವಳು ಸುಬ್ಬಮ್ಮ. ಇವತ್ತು ನಾನು Scooty Serviceಗೆ ಇಡ್ಲಿಕ್ಕೆ ಬಂದೇನೆ. ನಂದು ಎಂಗೇಜ್ಮೆಂಟ್ ಆದಮೇಲಿಂದ ಉಂಟಲ್ಲ, Scooty Serviceಗೆ ಅಂತ ಕೊಟ್ಟದ್ದು. Scooty Service ಆಗ್ತಾ ಉಂಟು. ಇವರು ನನ್ನ Scooty Service ಮಾಡುವವರು. ಕೂರ ನನ್ನ ಮನೆಗೆ ರೀಚ್ ಆದೆ. ಯಾಕಂದರೆ ಇದು ನನ್ನ ಪೇಮೆಂಟಲ್ಲೇ ತಗೊಂಡದ್ದು, ನನಗೆ ನನ್ನ ಪೇಮೆಂಟಲ್ಲೇ ತಗೊಳ್ಬೇಕು ಅಂತ ಇತ್ತು. ಸುಬ್ಬಮ್ಮನಿಗೆ ಮಧ್ಯಾಹ್ನ ಬೂಸ ನೀರು ಮಾಡಿ ಇಡುದು. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಇವತ್ತು ನಾನು Scooty Serviceಗೆ ಇಡ್ಲಿಕ್ಕೆ ಬಂದೇನೆ. ನಂದು ಎಂಗೇಜ್ಮೆಂಟ್ ಆದಮೇಲಿಂದ ಉಂಟಲ್ಲ, Scooty Serviceಗೆ ಅಂತ ಕೊಟ್ಟದಂತಿಲ್ಲ. ನನಗೆ ಅದು ಭಯ ಆಗ್ತಾ ಇತ್ತು ಮೊನ್ನೆಯಿಂದ, ಎಲ್ಲಾದರೂ ಮಿಡ್ಲಲ್ಲಿ ಬಾಕಿ ಆದರೆ ನಾನು ಎಂತ ಮಾಡೋದು ಅಂತೆಲ್ಲ. ಅಂದರೆ ಸ್ಟಾರ್ಟಿಂಗ್ ಪ್ರಾಬ್ಲಮ್ ಎಲ್ಲ ಆಗ್ತಾಯಿತ್ತು, ಅದರದ್ದು ಆಯಿಲ್ ಎಲ್ಲ ಚೇಂಜ್ ಮಾಡಬೇಕು. ನನ್ನ ಹಸ್ಬೆಂಡ್ ಮೊನ್ನೆಯಿಂದ ಬೊಬ್ಬೆ ಹೊಡಿತಿದ್ದಾರೆ, ಅದು ಎಂತ ಸ್ಕೂಟಿ ವರ್ಕ್ ಆಗೋದಿಲ್ಲ, ಸ್ಟಾರ್ಟ್ ಆಗೋದಿಲ್ಲ, ಸಮ್ಟೈಮ್ಸ್ ಅದು ಏನಾದರೂ ಒಂದು ಪ್ರಾಬ್ಲಮ್ ಇರ್ತದೆ ಅದರದ್ದು. ಹಾಗೆ ಸುಮಾರು ಸಮಯ ಆಯಿತು ನಾನು ಸರ್ವಿಸಿಗೆ ಕೊಡ ಕೊಡಲಿಕ್ಕೆ ಬರದೆ. ಹಾಗೆ ಇವತ್ತು ಬೇಗ ಬಂದಿದ್ದೇನೆ ಡೈರಿಗೆ. ಬೆಳಗ್ಗೆ ಬೇಗ ಎದ್ದು ತಿಂಡಿ ಎಲ್ಲ ಮಾಡಿಟ್ಟು ಅಪ್ಪನಿಗೆ ಹಾಲು ಕರೆದು ಅದನ್ನು ಡೈರಿ ಕೊಟ್ಟು ವ್ಲಾಗ್ ಅಪ್ಲೋಡ್ ಮಾಡಿ ಇವಾಗ ಸೀದಾ ಕಡಬಕ್ಕೆ ಬಂದೆ. ಬೇಗ ಬಂದರೆ ಮೊದಲು ಯಾರ್ದು ಸ್ಕೂಟಿ ಇರ್ತದೆ ಅದರದ್ದು ಮೊದಲು ಸರ್ವಿಸ್ ಮಾಡೋದು. ಹಾಗೆ ನಾನಿವತ್ತು ಮೊದಲು ಇಟ್ಟಿದ್ದೇನೆ, ಮೊದಲು ನಾನು ಸರ್ವಿಸ್ ಮಾಡಿ ಕೊಟ್ಟರೆ ಸಾಕು, ಬೇಗ ಮಾಡಿಕೊಟ್ರೆ ಬೇಗ ಹೋಗ್ಬೋದು. ಯಾವಾಗಲೂ ಕೂಡ ಒಂದು ಹನ್ನೆರಡು ಗಂಟೆ ಕಳೀತದೆ. ಆವಾಗ ಎಲ್ಲ ಮೂರು ನಾಲ್ಕು ಬೈಕ್ ಮುಂಚೆ ಬಂದಿರ್ತಿತ್ತು, ಆದರೆ ಇವತ್ತು ನಂದು ಸ್ಕೂಟಿ ಮೊದಲು ಒಂದೇ ಉಂಟು, ಇನ್ನು ಇನ್ನೂ ಬರುವವ್ರದ್ದು ನೆಕ್ಸ್ಟ್ ಮಾಡ್ಬೋದು. ಹಾಗೆ ಯಾ ಮತ್ತು ಎಂತ ಅಂತ ಹೇಳಿದರೆ, ನಾನಿವತ್ತು ಈ ಮೂಗುತಿಯನ್ನು ಚೇಂಜ್ ಮಾಡುವ ಅಂತ ಇದ್ದೇನೆ. ಇವತ್ತು ಕಡಬಕ್ಕೆ ಹೇಗೂ ಬಂದಿದ್ದೇನಲ್ಲ, ನಂದು ಓಲ್ಡ್ ಮೂಗುತಿ ಎರಡು ಉಂಟು. ಇದು ನಾನು ಮೂರನೇ ಕ್ಲಾಸ್ ಇರುವಾಗ ಚುಚ್ಚಿಸಿದ ಮೂಗುತಿ, ಅದರದ್ದು ಕಲ್ಲು ಕೂಡ ಸತ್ತಿದೆ ಅಂತ ಹೇಳ್ತಾರೆ. ಲಾಸ್ಟ್ ಟೈಮು ನನಗೆ ತೋರಿಸ್ಬೇಕಾದ್ರೆ ಅವ್ರು ಹೇಳಿದರು, ಆಚಾರ್ಯ ಅವರು ಇದ್ದಾರಲ್ಲ ಅಕ್ಕ ಸಾಲಿಗ, ಅವರು ಹೇಳಿದರು ಅದು ಕಲ್ಲು ಸತ್ತಿದೆ, ನೀವು ಚೇಂಜ್ ಮಾಡ್ತೀರಾ ಅಂತ ಕೇಳಿದರು. ನನ್ನ ಹತ್ರ ಆವಾಗ ಅಮೌಂಟ್ ಇರಲಿಲ್ಲ. ಸೊ ಈ ಸಲ ನಂದು ಪೇಮೆಂಟ್ ಬಂದಾಗ ಅದನ್ನು ಚೇಂಜ್ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ನನ್ನ ಹಸ್ಬೆಂಡ್ ಕೂಡ ಹೇಳ್ತಾ ಇದ್ರು, ಅದೊಂದು ನೀನೊಂದು ಚೇಂಜ್ ಮಾಡಿಸು, ಚೆಂದ ಕಾಣ್ಬೋದು ಅಂತ. ನೋಡುವ, ನಾನು ಯಾವ ಥರದ್ದು ತಗೊಳ್ತೇನೆ ಅಂತ ಮತ್ತೆ ನೋಡುವ. ಇದು Scooty Serviceಗೆ ಕೊಟ್ಟು ಅವ್ರ ಹತ್ರ ಹೇಳಿ ಮತ್ತೆ ಹೋಗಬೇಕಷ್ಟೇ.
ಮೂಗುತಿ ತಗೊಂಡಾಯಿತು. ಇನ್ನು ನಾನು ಮನೆಗೆ ಹೋಗುದು. ಸ್ಕೂಟಿ ಸರ್ವಿಸ್ ಆದಾಗೆ ಮೂಗುತಿ ತಗೊಂಡು, ಹಳೇದು ಉಂಟು, ಇದು ಹೊಸತು ತಗೊಂಡು. ಕೂರ ನನ್ನ ಮನೆಗೆ ರೀಚ್ ಆದೆ. ಇವರಿಬ್ರು welcome ಮಾಡಲಿಕ್ಕೆ ದೂರ ಇದ್ದಾರೆ. Thank you ಗೂರ. ಸರ್ವಿಸಿಂದ ಮನೆಗೆ ತಲುಪಿದೆ. ಮನೆಗೆ ತಲುಪಬೇಕಾದ್ರೆ ಎಕ್ಸಾಕ್ಟ್ ಒಂದು ಗಂಟೆ ಆಗಿದೆ. ಇನ್ನು ತಿನ್ನಲಿಕ್ಕೆ ಏನಾದರೂ ಮಾಡಬೇಕಷ್ಟೇ. ಅಪ್ಪ ಊಟ ಇಟ್ಟಿದ್ದಾರೆ, ಅವರು ಕಾಣಿಸ್ತಿಲ್ಲ, ದನಗಳ ಹತ್ರ ಹೋಗಿದ್ದಾರೆ ಅನಿಸ್ತದೆ. ನಂದು ಮೂಗಿದು ಹೊಸ ಇದು ಸಾನಿಯಾ ರಿಂಗ್ ಹೇಗೆ ಕಾಣ್ತದೆ ಅಂತ ಕಮೆಂಟಲ್ಲಿ ಹೇಳಿ. ಯಾಕಂದರೆ ಇದು ನನ್ನ ಪೇಮೆಂಟಲ್ಲೇ ತಗೊಂಡದ್ದು, ನನಗೆ ನನ್ನ ಪೇಮೆಂಟಲ್ಲೇ ತಗೊಳ್ಬೇಕು ಅಂತ ಇತ್ತು. ಫೈವ್ ತೌಸಂಡ್ ಸಮಥಿಂಗ್ ಆಯಿತು, ಫೈವ್ ತೌಸಂಡ್ ಏಯ್ಟ್ ಹಂಡ್ರೆಡ್ ಆಯಿತು. ಇವಾಗ ಚಿನ್ನಕ್ಕೆ ರೇಟ್ ಜಾಸ್ತಿ ಆಗಿದೆ ಅಲ್ಲ, ಬಟ್ ನನಗೊಂದು ಡ್ರೀಮ್ ಇತ್ತು ತಗೊಳ್ಬೇಕು ಅಂತ, ಇವತ್ತು ಕಂಪ್ಲೀಟ್ ಆಯಿತು. ನನ್ನ ಹಸ್ಬೆಂಡಿಗೆ ಸಹ ಗೊತ್ತಿಲ್ಲ, ನನಗೆ ಸಹ ಅಂದರೆ ನಾನು ಇವತ್ತು ಬೆಳಗ್ಗೆ ಹೋಗಬೇಕಾದ್ರೆ ಸ್ಕೂಟಿಯಲ್ಲಿ ಹೋಗಬೇಕಾದ್ರೆ ಥಿಂಕ್ ಮಾಡ್ತಿದ್ದೆ, ಇವ ಒಂದು ತಗೊಳ್ಳುವ, ಹೇಗೂ ಹೋಗ್ತಿದ್ದೇನಲ್ಲ ಕಡಬಕ್ಕೆ, ಒಂದು ತಗೊಂಡು ಬಿಡುವ, ಮತ್ತು ಇನ್ಯಾವಾಗ ಹೋಗ್ಲಿಕ್ಕೆ ಆಗ್ತದೆ ಗೊತ್ತಿಲ್ಲಲ್ಲ ಅಂತ. ಹಾಗೆ ಅಂದರೆ ಮುಂಚೆಯೂ ಡಿಸೈಡ್ ಮಾಡಿರಲಿಲ್ಲ ನಾನು ತಗೊಳ್ಬೇಕು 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 ಅಂತ. ಇವತ್ತು ಹೋಗುವಾಗ ಡಿಸೈಡ್ ಮಾಡಿದ್ದು, ಅಲ್ಲಿಂದ ತಗೊಂಡದ್ದು ಬಂದದ್ದು. ನನ್ನ ಪುಚ್ಚಕ್ಕನ ಹತ್ರ ಎಲ್ಲ ಉಂಟು. ಅಂದರೆ ನನ್ನ ಹತ್ರ ಅದು ಮಹಾರಾಷ್ಟ್ರದ್ದು ನತ್ತು ಉಂಟು, ಅದು ಹೀಗೆ ಹಾಕುವಂಥದ್ದು. ಆದರೆ ಅದು ದೊಡ್ಡದು ಅನ್ನಿಸ್ತದೆ ನನ್ನ ಮುಖಕ್ಕೆ. ಇದು ಸೆಟ್ ಆಗ್ತದೆ ಅಂತ ಅಂದ್ಕೊಳ್ತಿದ್ದೆ. ನನಗಿವತ್ತು ಯಾಕೋ ಅದು ತಾಗಿ ತಾಗಿ ಹೋಗುವಾಗ ಅನ್ನಿಸ್ತದೆ, ಅಂದರೆ ಏನೋ ಒಂದು ಹೊಸತು ಇಟ್ಟ ಹಾಗೆ ಅನ್ನಿಸ್ತಾ ಉಂಟು. ಅದು ಸ್ವಲ್ಪ ಟೈಮ್ ಹೋದಾಗೆ ಸೆಟ್ ಆಗ್ಬೋದು. ಸುಬ್ಬಮ್ಮನಿಗೆ ಮಧ್ಯಾಹ್ನ ಬೂಸ ನೀರು ಮಾಡಿ ಇಡುದು, ಹಸಿವಾಗ್ತದಲ್ಲ. ಅಪ್ಪ ಹುಲ್ಲು ಹಾಕಿದ್ದಾರೆ. ಇದು ತಿಂದಾದಮೇಲೆ ಸಂಜೆ ಅಮ್ಮಂದು ಹಾಲು, ಆಮೇಲೆ ಮತ್ತೆ ಸಂಜೆ ಹುಲ್ಲು. ಸಂಜೆ ಸಹ ಒಮ್ಮೆ ಇದು ಇದೇ ಥರ ತೆಳ್ಳಗೆ ಮಾಡಿ ಕೊಡಲಿಕ್ಕೆ ಉಂಟು. ಈಗ ಒಂಚೂರು ದಪ್ಪ ಉಂಟು ಇದು. ಸರ್ವಿಸಿಂದ ಬಂದು ಊಟ ಮಾಡಿ ಸ್ವಲ್ಪ ಹೊತ್ತು ಮಲಗಿದ್ದು. ಮಲಗಿ ಆದಮೇಲೆ ಚಹಾ ಕುಡಿದು ಈಗ ಸೊಪ್ಪು ತಂದು ಹಾಕಿದ್ದು. ಅಪ್ಪ ಸೊಪ್ಪು ಮಾಡಿಟ್ಟಿದ್ರು, ಅದನ್ನು ಹೊತ್ಕೊಂಡು ತಂದು ಹಾಕಿ ಸುಬ್ಬಮ್ಮನಿಗೆ ಕುಡಿಲಿಕ್ಕೆ ಕೊಟ್ಟಾಯಿತು. ಈಗ ನಾನು ಹುಲ್ಲಿಗೆ ಹೋಗಬೇಕು.
ದನಗಳನ್ನು ಹೊಳೆ ಹತ್ರಕ್ಕೆ ಬಿಟ್ಟು ಬಂದರು ಅಂತ ಅನಿಸ್ತದೆ. ಇವಾಗ ರಾಮಪಾತ್ರೆದು ಸೀಸನ್, ಎಲ್ಲರೂ ಸಹ ಕಾಡಲ್ಲಿ ಕೊಯ್ಲಿಕ್ಕೆ ಹೋಗ್ತಿದ್ದಾರೆ. ಹಾಗೆ ನಮ್ಮ ತೋಟದಲ್ಲಿ ಇರುವುದುಂಟಲ್ಲ, ಕೊಯ್ಲಿಕ್ಕೆ ಜನ ಸಿಗಲಿಲ್ಲ ಇನ್ನೂ ಸಹ. ಹೀಗೆ ಇರ್ತದೆ. ನೀವು ಲಾಸ್ಟ್ ಇಯರ್ ನೋಡಿರ್ಬೋದು ಇದರದ್ದು ಸೀಸನ್ನು, ಗುದ್ದಿ ಇದರದ್ದು ಇದು ತೆಗೆದು
ಊಟ ಇಲ್ಲ. ಉದಾಸಲ್ಲಿ ಕಾಡ್ಲೇರು ಉಂಟು.
ಹ್ಞೂ ಆಮೇಲೆ ಇದನ್ನು ಒಣಗಿಸ್ಲಿಕ್ಕೆ ಇರ್ತದೆ. ಫೋಕಸ್ಸೇ ಆಗೋದಿಲ್ಲ ನಾ ಫೋನಲ್ಲಿ, ಹೀಗಿರ್ತದೆ ನೋಡಿ.
ಪಂಪರನ್ನು.
ನಾನು ಹುಲ್ಲು ಮಾಡ್ತಾ ಇದ್ದೇನೆ. ಈಗ ಮೋಡಾಗಿ ಕತ್ತಲಾಗಿ ಸ್ವಲ್ಪ ಮಳೆ ಕೂಡ ಬಂತು. ದನಗಳನ್ನು ಹೊಳೆ ಹತ್ರ ಬಿಟ್ಟಿದ್ದಾರೆ. ಹಾಗೆ ಅವರು ಹೊಳೆಯಿಂದಾಗಿ ಬೇರೆ ಕಡೆ ಹೋದ್ರ ಹೊಳೆಯಲ್ಲೇ ಇದ್ದಾರಾ ಅಂತ ನೋಡ್ಲಿಕ್ಕೆ ಹೋಗ್ತಿದ್ದೇನೆ. ನಂಗೆ ಬೇರೆ ಕಡೆ ಹೋದರೆ ಮತ್ತೆ ಅವ್ರನ್ನ ಕರ್ಕೊಂಡು ಬಂದು ಈಚೆ ರಿಟರ್ನ್ ಬಿಡ್ಲಿಕ್ಕೆ ಕಷ್ಟ ಆಗ್ತದೆ. ಅದಕ್ಕೆ ಹೊಳೆ ಹತ್ರದಿಂದಲೇ ತಿರುಗಿಸುವ ಅಂತಿದ್ದೇನೆ. ಹಬ್ಬ ಹೊಳೆಯಲ್ಲೇ ಇದ್ದಾರೆ ಇವರು. ನೋಡುದು ನೋಡಿ, ಯಾರೋ ಸ್ಟ್ರೇಂಜರ್ ಬಂದಾಗೆ ನೋಡ್ತಿದ್ದಾರೆ ನನ್ನನ್ನು. ಹೋಗುವನಾ? ಹಾಂ, ಗಂಟೆ ನಾಲ್ಕು. ಮಗಳಿದ್ದಾಳೆ ಮನೆಯಲ್ಲಿ. ಯಾರು ಪಟಾಕಿ ಹೊಡೆದ್ರು ಪಾಪ ಎಷ್ಟು ಹೆದರ್ತಾರೆ. ಮೊನ್ನೆ ದೀಪಾವಳಿಗೆ ಸಹ ಚೂರು ಹೆದರಿಕೆ ಆಗಿತ್ತು. ನಾವು ಹಟ್ಟಿ ಹತ್ರಕ್ಕೆ ಹೊಡಿಲಿಲ್ಲ, ಬೇರೆ ಕಡೆ ಬಿಸಾಡ್ತಿದ್ದದ್ದು, ಅಂದರೆ ಮನೆಯ ಬಲ ಸೈಡಿಗೆ ಬಿಸಾಕ್ತಿದ್ದದ್ದು. ಹಾಗಾಗಿ ಇವ್ರ ಹತ್ರಕ್ಕೆ ಬೀಳ್ತಿರ್ಲಿಲ್ಲ. ಒಂದು ಪಟಾಕಿಗೆ ಇಷ್ಟು ಹೆದರ್ತಾರೆ ಇವರು. ಇವಳು ಇದ್ದಾಳೆ, ಇವಳು ಹೊರಟ್ಲು ಮನೆಗೆ. ಹಾಂ ನೋಡ, ಹೊರಟ್ರು. ನಾನಿಲ್ಲದ್ರೆ ಕರೆದು ಕರೆದು ಬಳ್ಳಿ ಚೂರು ಎಳಿಬೇಕು, ಆದರೆ ಹೊರಡ್ತಾರೆ. ಇವತ್ತು ಬೇಗ ಹೊರಟರು. ಇಲ್ಲಾಂದರೆ ನಾನಿಲ್ಲಿ ಪಂಪ್ ಶೆಡಲ್ಲಿ ಕುತ್ಕೊಂಡು ವೆಯ್ಟ್ ಮಾಡೋದು. ಏನಂದರೆ ಕರೆಂಟ್ ನಿನ್ನೆಯಿಂದ ಸರಿ ಇಲ್ಲ, ಹಾಗಾಗಿ ಸ್ನಾನ ಮಾಡಿಸ್ಲಿಕ್ಕಾಗಲಿಲ್ಲ ದನಗಳನ್ನು. ಮತ್ತು ನನಗೆ ಸಹ ಸರ್ವಿಸಿಗೆ ಹೋಗ್ಲಿಕ್ಕಿತ್ತಲ್ಲ. ಈಗ ಅನುಷಾ ಸಗಣಿ ಉಂಟು ಅಂತ ಹೇಳಲಿಕ್ಕಿಲ್ಲ. ಮನೆಗೆ ಹೋದರು, ಮಳೆ ಹನಿಲಿಕ್ಕೆ ಸ್ಟಾರ್ಟ್ ಆಯಿತು. ನಂಗೆ ಹುಲ್ಲು ಒಂದು ಸ್ವಲ್ಪ ಅದ್ದು, ಇನ್ನೊಂದು ಸ್ವಲ್ಪ ಆಗಿದ್ದರೆ ಕಟ್ಟಿ ತಗೊಂಡು ಹೋಗ್ಬೋದಿತ್ತು. ನೋಡುವ ಜೋರು ಬರ್ತದ ಎಂತ ಅಂತ. ಮಳೆ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಅಪ್ಪ ನಾನು ಕರೆದೆ, ಅಪ್ಪ ಬರ್ತಾ ಇದ್ದಾರೆ. ಅವ್ರು ಅಡಿಕೆ ಎಕ್ತಿದ್ರು. ಹುಲ್ಲು ತಗೊಂಡು ಮನೆಗೆ ಹೋಗುದು. ಜೂಲಿ ಅಟ್ಯಾಕಿಂಗ್ ಮೋಡಲ್ಲಿ ಇದ್ದಾಳೆ ಅಲ್ಲಿ ನೋಡಿ. ಹಾಗೆ ಅದು ಸಿಗುವುದಿಲ್ಲ, ಇವಳು ಹಿಡಿಲಿಕ್ಕೂ ಹೋಗುವುದಿಲ್ಲ, ಆದರೂ ಹೀಗೆ ಒಂದು ಕೂತ್ಕೊಂಡು ಪೋಸ್ ಕೊಡೋದು.
ಇವರೆಲ್ಲ ಕಾಯ್ತಿದ್ದಾರೆ ಹಾಲಿಗೆ. ಜೂಲಿ, ರಿಂಕು, ಡಿಂಕು ಕೊಟ್ಟು ಡೈರಿಯಿಂದ ಬಂದೆ. ಯಾವಾಗಲೂ ಅಂಗಳದಲ್ಲಿ ನಿಂತು welcome ಮಾಡ್ತಿರ್ತಾಳೆ, ಇವತ್ತು ಮಾತ್ರ ಹೊರಡಲಿಲ್ಲ ಇವಳು. ಸುಬ್ಬಮ್ಮ ಅಮ್ಮನ ಹತ್ರ ಇದ್ದಾಳೆ. ಅಮ್ಮ ನೋಡಿ ತಿಂದದನ್ನು ಈಗ ಕರಗಿಸ್ತಿದ್ದಾಳೆ. ಹಾಯ್ ಶುಭಮ್ಮ, ಬರುದಿಲ್ಲ ಇವತ್ತು ಹೊರಗೆ ಆಡಲಿಕ್ಕೆ? ಕೂರ ಕಾಯ್ತಿದ್ದಾನೆ. ಹೋಗಿ ಬಂದದ್ದ ನೀನು? ಹಾ ಕೂರ, ಕೂರ <laughs> ಅವಲ್ಲಿದ್ದಾನೆ. ನಿನ್ನ ಫ್ರೆಂಡು ಬಂದಿದ್ಲಾ? ಹಾಂ, ಬಂದಿದ್ಲಾ? ಆಟ ಆಡಿದ್ದಿ ಶುಭಣ್ಣ?